ಆಹಾರ ಕೂಡ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾದರೆ ನಾವು ಯಾವ ರೀತಿ ಊಟ ಅಥವಾ ಆಹಾರನ ತಗೋಬೇಕಾಗತ್ತೆ?
ಓಕೆ, ಸೊ ಇದ್ರ ಬಗ್ಗೆ ಭಗವದ್ಗೀತೆಯಲ್ಲಿ ಕೃಷ್ಣನೇ ತುಂಬ ಅದ್ಭುತವಾಗಿ ಹೇಳಿದ್ದಾನೆ.
ಹ್ಮ್. ಹ್ಮ್ ಹ್ಮ್.
ಸೊ ನಾವು ಯಾವುದೇ ಒಂದು ಬೇರೆ ಗ್ರಂಥಕ್ಕೆ ಹೋಗ್ಬೇಕಂತಾನೆ ಇಲ್ಲ, ಭಗವದ್ಗೀತೆಯಲ್ಲಿ ನಮ್ಗೆ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ.
ಹೌದು.
It is a summum bonum of all the Vedic scriptures.
ಹಾ.
ಅದಕ್ಕೆ ವೇದದ ಸಾರ ಭಗವದ್ಗೀತಾ ಅಂತ ಹೇಳ್ತಾರೆ.
ಹ್ಮ್.
ಸೊ ನಾನು ಭಗವದ್ಗೀತೆ ಇಟ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತೀನಿ ಇದ್ರ ಬಗ್ಗೆ, ಯಾವ ರೀತಿ ಆಹಾರ ತಗೋಬೇಕು ಅಂತ.
ಹ್ಮ್. ಹ್ಮ್.
ಈ ಆಹಾರದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಮತ್ತೆ ಪ್ರಶ್ನೆ ಕೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ, ತುಂಬ ಪ್ರಶ್ನೆ ಕೇಳ್ತಾ ಇದ್ದಾರೆ ಅಂತ.
ಹ್ಮ್. <laughs> ಇಲ್ಲ ಇಲ್ಲ, ನೋ ಪ್ಲೀಸ್.
ಸೊ ಪ್ರಶ್ನೆ ಏನಪ್ಪ ಅಂದರೆ, ನಾವೆಲ್ಲ ಊಟ ಮಾಡ್ತೀವಿ, ಊಟ ಮಾಡಲೇ ಮಾಡಬೇಕು, ಹುಟ್ಟಿದಾಗಿಂದ ಮಾಡ್ತಾ ಬಂದಿದ್ದೀವಿ ನಾವೆಲ್ಲ.
ಹ್ಮ್. ಹೌದು.
ಸೊ ನನ್ನ ಪ್ರಶ್ನೆ ಏನಪ್ಪ ಅಂದರೆ, ಈ ಪ್ರಶ್ನೆ definitely it is so important ಪ್ರಶ್ನೆ, ಆದರೆ ಇದ್ರ ಬಗ್ಗೆ ಯಾರು ಯೋಚನೆ ಮಾಡಿರಲ್ಲ.
ಹ್ಮ್. ಹ್ಮ್.
It's a thought provoking.
ಹಾಂ ಹಾಂ.
So ನೀವು ಯೋಚನೆ ಮಾಡಿರ್ಲಿಕ್ಕಿಲ್ಲ, ಬಟ್ ಅದಕ್ಕೆ ಕೇಳ್ತಾ ಇದ್ದೀನಿ.
ಓಕೆ. ಹಾಂ ಹಾಂ.
ನಾವು ಊಟ ಮಾಡ್ತೀವಿ, ಊಟ ಮಾಡೋದ್ರಿಂದ ನಮಗೇನು ಸಿಗುತ್ತೆ?
ಹ್ಮ್. ಹ್ಮ್. ಎನರ್ಜಿ, ನ್ಯೂಟ್ರಿಷನ್.
ಎನರ್ಜಿ ಅಷ್ಟೇನಾ? ಅದು ನ್ಯೂಟ್ರಿಷನ್ ಎನರ್ಜಿನೇ ಅದು.
ಓಕೆ.
ಒಂದು ಪಾಯಿಂಟ್ ಎನರ್ಜಿ ಸಿಗುತ್ತೆ ಅಂದರೆ ಅದರಲ್ಲಿ ನ್ಯೂಟ್ರಿಷನ್ನು, ವಿಟಮಿನ್ಸ್ ಅವೆಲ್ಲ ಕನ್ ಇನ್ಕ್ಲೂಡ್ ಆಗಿದೆ.
ಹಾಂ. ಹ್ಮ್ ಹ್ಮ್.
ಎನರ್ಜಿ ಬೇರೆ ಏನಾದ್ರು ಸಿಗುತ್ತಾ?
ಹ್ಮ್. ಅದು ಒಂದು ಫ್ಯೂಯಲ್ ಇದ್ದಂಗೆ.
ಅದೇ ಎನರ್ಜಿ ಕೊಡುತ್ತೆ, ಆ ಫ್ಯೂಯಲ್ ಎನರ್ಜಿ ಕೊಡುತ್ತೆ.
ಹಾಂ,
ಸೊ ಗಾಡಿ ತಳ್ಕೊಂಡು ಹೋಗ್ಬೋದು.
ಹೋಗುತ್ತೆ.
ಸೊ ಜನರಲ್ ಆಗಿ ನಾನು ಕೇಳಿ ಈ ಪ್ರಶ್ನೆನ ಎಲ್ಲಿ ಕೇಳಿದ್ರು ಇದೊಂದು ಆನ್ಸರ್ ಹೇಳ್ತಾರೆ, ಎನರ್ಜಿ ಅಂತ ಎಲ್ಲರೂ ಹೇಳ್ತಾರೆ.
ಹಾಂ. ಓಕೆ.
ಆದರೆ ನಮ್ಗೆ ಯಾಕೆ ಯಾಕಂದರೆ ನಾವು ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇಲ್ಲ.
ಹ್ಮ್ ಹ್ಮ್.
ಸೊ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ನಾವು ಊಟ ಮಾಡೋದ್ರಿಂದ ನಮಗೆ ಐದು ಆರು ವಿಷಯಗಳು ಸಿಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಏನಪ್ಪ ಅಂದರೆ ಕೃಷ್ಣ ಹೇಳ್ತಾನೆ, ಆಯುಹು, ಸತ್ವ, ಬಲ, ಆರೋಗ್ಯ, ಸುಖ, ಪ್ರೀತಿ, ವಿವರ್ಧನಾಹ, ರಸ್ಯಾಹ, ಸ್ನಿಗ್ಧಾಹ, ಸ್ಥಿರಾ ಹೃದಯ, ಆಹಾರ ಸಾತ್ವಿಕ ಪ್ರಿಯ. ಈ ಶ್ಲೋಕದ ಅರ್ಥ ಏನಪ್ಪ ಅಂದರೆ, ನಮ್ಗೆ ಏನೇನು ಸಿಗುತ್ತೆ ಅಂದರೆ, ಆಯು, ಲೈಫ್, ನಾವು ಬದುಕಕ್ಕೆ ಜೀವನ, ಜೀವ, ಈ ಜೀವಕ್ಕೆ ಆ ಸತ್ವ ಏನಿದೆ ಅದು ಆಹಾರದಿಂದ ಸಿಗುತ್ತೆ, ಆಯಿತಾ?
ಹ್ಮ್. ಹ್ಮ್. ಹ್ಮ್.
ನಂಬರ್ ಒನ್ ಆಯುಹು, ಲೈಫ್, ಸತ್ವ, ಬಲ, ಬಲ, N energy is different, strength is different.
ಹ್ಮ್. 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 ಹಾಂ.
So ನಾವು ನಾವು ಆಹಾರ ತೊಗೊಂಡಾಗ ನಮಗೆ ಎನರ್ಜಿ ಸಿಗುತ್ತೆ ಮತ್ತು ಬಲ ಸಿಗುತ್ತೆ.
ಹ್ಮ್. ಹ್ಮ್.
ಆಹಾರ, ಆಯು, ಸತ್ವ, ಬಲ, ಆರೋಗ್ಯ, ಆರೋಗ್ಯ ಕೂಡ ಸಿಗುತ್ತೆ.
ಹ್ಮ್. ಹ್ಮ್.
ಸೊ ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮ ಅಡುಗೆ ಮನೆ ಇದೆಯಲ್ಲ ಅದು ಹೇಗಿರಬೇಕು ಅಂದರೆ ಅದೊಂದು ಮೆಡಿಸಿನ್ ಲ್ಯಾಬ್ ಇದ್ದಂಗೆ ಇರಬೇಕು. ಸೊ ಅಡುಗೆ ಮನೆಯಲ್ಲಿ ನಾವು ಮೆಡಿಸಿನ್ ಪ್ರಿಪೇರ್ ಮಾಡೋದು, ಬರೀ ಊಟ ಅಲ್ಲ, ಅಡುಗೆ ಅಲ್ಲ.
ಹ್ಮ್.
ಆ ಅಡುಗೆ ಯಾವ ರೀತಿ ಅಂದರೆ, ಅದಕ್ಕೆ ನಾನು ಹೇಳ್ತೀನಿ, ಎಲ್ಲಿವರೆಗೂ ನಾವು ತಿನ್ನೋ ಆಹಾರನ ನಾವು ಔಷಧಿ ಥರ ತಿನ್ನಬೇಕು.
ಹ್ಮ್ ಹ್ಮ್. ಹ್ಮ್.
ನೀವು ಆಹಾರನ ಔಷಧಿ ಥರ ತಿನ್ನಲಿಲ್ಲ ಅಂದರೆ ಔಷಧಿಯನ್ನು ಆಹಾರ ಥರ ತಿನ್ನುವಂಥ ಪರಿಸ್ಥಿತಿ ಬರುತ್ತೆ,
ಔಷಧಿನ ಆಹಾರ. ಹೌದು.
ಗೊತ್ತಾಯ್ತಲ್ಲ? ಸೊ ಅದಕ್ಕೆ ನಮ್ಮ ದೇಹಕ್ಕೆ ಖಾರ ಬೇಕು, ಹುಳಿ ಬೇಕು, ಉಪ್ಪು ಬೇಕು, ಇದೆಲ್ಲ ಒಂದು ಲಿಮಿಟೆಡ್ ಕ್ವಾಂಟಿಟಿನಲ್ಲಿ ತಗೋಬೇಕು.
ಹ್ಮ್.
ಸೊ ತುಂಬ ಇಂಪಾರ್ಟೆಂಟು. ಸೊ ನಾವು ಆಹಾರದಲ್ಲಿ ಪ್ರಾಬ್ಲಮ್ ಆಯಿತು ಅಂದರೆ ಅದಕ್ಕೆ ಶಾಸ್ತ್ರ ಹೇಳುತ್ತೆ, ಆಹಾರ ಶುದ್ಧೌ ಸತ್ವಶುದ್ಧಿ, ಸತ್ವಶುದ್ಧಿ ಧ್ರುವ ಸ್ಮೃತಿ.
ಹ್ಮ್. ಹ್ಮ್ ಹ್ಮ್.
ನಮ್ಮ ಮೆಮೊರಿ ಪವರು, ಇಂಟೆಲಿಜೆನ್ಸು, ಬಾಡಿ ನರಿಷ್ಮೆಂಟು ಇದೆಲ್ಲ ಫುಡ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಮ್.
ಆಹಾರ ಶುದ್ಧೌ ಸತ್ವಶುದ್ಧಿ, ಸೊ ತುಂಬ ಕನೆಕ್ಷನ್ ಇದೆ ಆಹಾರ ಮತ್ತು ನಮ್ಮ ಆರೋಗ್ಯಕ್ಕೆ ಆ್ಯಕ್ಚುಲಿ.
ಹ್ಮ್. ಹೌದು, ಹೌದು.
ಸೊ ಇಲ್ಲಿ ಏನು ಹೇಳ್ತಂದರೆ ಆಯು, ಸತ್ವ, ಬಲ, ಆರೋಗ್ಯ, ನಾಲ್ಕಾಯ್ತಾ?
ಹ್ಮ್. ಹ್ಮ್.
ನೀವು ಹೇಳಿದ್ದು ಒಂದೇ, ನಾನು ನಾಲ್ಕು ಹೇಳಾಯ್ತು.
<chuckles>
ಬಲ, ಆರೋಗ್ಯ, ಸುಖ.
ಸುಖ.
ಸುಖ ಸಿಗುತ್ತೆ ನಮಗೆ ಊಟ ಮಾಡಿದಾಗ, ಕರೆಕ್ಟ್ ಅಲ್ವಾ?
ಹ್ಮ್. ಹೌದು, ಹೌದು.
ಹಸಿವಿರ್ತೀವಿ, ಹಸ್ದಿರುತ್ತೆ, ಬಾಡಿ ಎಲ್ಲ ಕುಗ್ಗಿರುತ್ತೆ, ಮೈಂಡ್ ಕುಗ್ಗಿರುತ್ತೆ. ಅದು ಒಂದೊಂದು ತುತ್ತು ಅನ್ನ ತಿನ್ ತಿಂದಾಗಲೂ ಕೂಡ ಏನೋ ಒಂಥರ ಆನಂದ ಸಿಗುತ್ತೆ.
ಹೌದು.
ಆನಂದ ಸಿಗಬೇಕು, ಸುಖ, ಆಮೇಲೆ ಪ್ರೀತಿ, love.
Hmm.
Have you ever thought love? ನಮ್ಮ ಪ್ರೀತಿ ಏನಿದೆ, ಒಬ್ಬ ನಾವು ಯಾವುದೇ ಒಬ್ಬ ವ್ಯಕ್ತಿ ನೋಡಿದಾಗ, ತಾಯಿ, ತಂದೆ, ಮಕ್ಕಳು, ಹೆಂಡತಿ, ಯಾರಾದ್ರೂ ಆಗಿರ್ಬೋದು, ಆ ಪ್ರೀತಿಯ ಲವ್ ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಅದು ಕೂಡ ಆಹಾರದ ಮೇಲೆ ಡಿಪೆಂಡ್ ಆಗಿದೆ. ಆದರೆ ಯಾವ ರೀತಿಯ ಆಹಾರ? ಆಹಾರ ಸಾತ್ವಿಕ ಪ್ರಿಯ.
ಸಾತ್ವಿಕ ಆಹಾರ. ಆ.
ಎಲ್ಲಿವರೆಗೂ ನೀವು ಸಾತ್ವಿಕ ಆಹಾರ ತೊಗೊತೀರಲ್ಲ, ನೀವು ಕೇಳಿದ ಪ್ರಶ್ನೆ ಏನು, ಯಾವ ಥರ ಆಹಾರ ತೊಗೋಬೇಕಂತ.
ಹ್ಮ್.
ನೀವು ಸಾತ್ವಿಕ ಆಹಾರ ತೊಗೊಂಡ್ರೆ ಇಷ್ಟೆಲ್ಲ ಸಿಗುತ್ತೆ. ಏನೇನು ಸಿಗುತ್ತೆ? ಆಯು, ಸತ್ವ, ಬಲ, ಆರೋಗ್ಯ, ಸುಖ, ಪ್ರೀತಿ ವಿವರ್ಧನ. ನಾವು ಒಳ್ಳೆಯ ಸಾತ್ವಿಕ ಆಹಾರ ತಿಂದರೆ ಪ್ರೀತಿ ಕೂಡ ವಿವರ್ಧನ ಆಗುತ್ತೆ. ಅದಕ್ಕೆ ಯಾರು ತುಂಬ ಸಾತ್ವಿಕ ಆಹಾರ ತೊಗೊತಾರಲ್ಲ, ನೀವು ಅವ್ರು ನೋಡಿ, ಅವ್ರ ಮುಖದಲ್ಲಿ ಒಂದು ತೇಜಸ್ ಇರುತ್ತೆ, ಆ ಒಂದು ಪಾಸಿಟಿವ್ ವೈಬ್ಸ್ ತುಂಬ ಚೆನ್ನಾಗಿರುತ್ತೆ.
ಹೌದು. ಕಳೆ ಇರುತ್ತೆ. ಹೌದು. ಹೌದು.
ಸೊ ಇದು ಸಾತ್ವಿಕ ಆಹಾರದ ಬಗ್ಗೆ ಕೃಷ್ಣ ಹೇಳ್ತಾನೆ. ರ ರಜಸಿಕ ಆಹಾರ ಮೂರು ಗುಣಗಳಿದೆಯಲ್ಲ, ಸತ್ವಗುಣ, ರಜೋಗುಣ, ತಮೋಗುಣ.
ಹ್ಮ್, ಹ್ಮ್.
ರಜೋಗುಣದಲ್ಲಿರೋರು ಯಾವ ಥರ ಆಹಾರ ತಿಂತಾರೆ ಅನ್ನೋದು ಹೇಳ್ತಾನೆ.
<chuckles> ಹ್ಮ್.
ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಕ್ಚುಲಿ. ರಜೋಗುಣ ಆಹಾರ ಯಾವುದಪ್ಪ ಅಂದರೆ ಕಟುಆಮ್ಲ ಲವಣಾತ್ಯುಷ್ಣ ತೀಕ್ಷ್ಣ ವೃಕ್ಷ ವಿದಾಹಿನಃ ಆಹಾರ ರಾಜಸ ಶ್ರೇಷ್ಠ ದುಃಖ ಶೋಕಮಯ ಪ್ರದಾಹ.
ಹ್ಮ್. ಹ್ಮ್, ಹ್ಮ್. <chuckles>
ಅಂದರೆ ಕಟು, ಕಟು ಅಂದರೆ ಏನು?
ಕಹಿ.
ಕಹಿ. ಕಟು, ಆಮ್ಲ ಹುಳಿ, ಲವಣ ಉಪ್ಪು, ಅತಿ ಉಷ್ಣ ಅಂದರೆ ಟೂ ಮಚ್ ಹಾಟ್.
ಹ್ಮ್. ಹುಳಿ. ಉಪ್ಪು. ಹ್ಮ್. ಹ್ಮ್, ಹ್ಮ್.
ಸೊ ಇದೆಲ್ಲ ಅತಿ, ಎಲ್ಲ ಯಾವುದೇ ಅತಿಯಾಗಿ ಮಾಡಿದಾಗ ಕೆಲವರಿಗೆ ಅತಿ ಹುಳಿ ತಿನ್ನೋದು ಆಸೆ, ಅತಿ ಉಪ್ಪು ಹಾಕೊಂಡು ತಿನ್ನೋದು ಆಸೆ, ಅತಿ ಸಕ್ಕರೆ ಹಾಕೊಳ್ಳೋದು ಆಸೆ.
ಹ್ಮ್.
ಯಾವುದೇ ಒಂದು ಅತಿ ಆದಾಗ ಅದು ರಜೋಗುಣದಲ್ಲಿ ರಜೋಗುಣಕ್ಕೆ ಸೇರುತ್ತೆ.
ಹ್ಮ್, ಹ್ಮ್, ಹ್ಮ್.
ರಾಜಸಿಕ್ ಆಹಾರ ಅಂತ ಹೇಳ್ತಾರೆ.
ಹ್ಮ್.
ಆ ರಾಜಸಿಕ್ ಆಹಾರ ನೀವು ತಿಂದರೆ you know what is the result? ದುಃಖ, ಶೋಕ, ಶೋಕಮಯ ಪ್ರದಾಹ.
ದುಃಖ. ಹ್ಮ್.
ಸಿಂಪಲ್ ಉದಾಹರಣೆ ಕೊಡ್ತೀನಿ, ಲೈಫ್ ಎಕ್ಸ್ಪೀರಿಯನ್ಸ್ ಇದು.
ಹಾ, ಹಾ.
ನೀವಿಲ್ಲಿ ರೋಡ್ ಸೈಡ್ ಪಾನಿಪುರಿ, ಬೇಲ್ಪುರಿ ಎಲ್ಲ ಇರೋದಲ್ಲ, ಕೆಲವ್ರು ಹೋಗ್ತಾರೆ, ಪಾನಿಪುರಿ ಸರ್ ಪಾನಿಪುರಿ ಕೊಡಿ ಅಂತಾರೆ, ಗೋಲ್ಗಪ್ಪ ಪಾನಿಪುರಿ ಎಲ್ಲ, ಇನ್ನೂ ಸ್ವಲ್ಪ ಖಾರ ಹಾಕಿ ಮಿರ್ಚಿ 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 ಅಂತಾರೆ.
ಹ್ಮ್, ಹ್ಮ್.
ಆ ತಿಂತಾ ಇರ್ತಾರೆ, ಕಣ್ಣಲ್ಲೆಲ್ಲ ನೀರು, ಕಿವಿಲೆಲ್ಲ ನೀರು, ಮೂಗಲೆಲ್ಲ ನೀರು, ಎಲ್ಲ ಕಡೆ ಹೊಗೆ ಬರ್ತಾ ಇರುತ್ತೆ.
ಹೌದು. <chuckles>
ಆ್ಯಕ್ಚುಲಿ ಅಷ್ಟು ಸ್ಪೈಸಿ ಸ್ಪೈಸಿ ಇಷ್ಟಪಟ್ಟು ತಿಂತಾರೆ. ಬಟ್ ಎಲ್ಲ ದುಃಖ, ಇದು ದುಃಖ,
ಕರೆಕ್ಟ್. ಹಾ. <chuckles>
ಶೋಕ, ಕಣ್ಣಲ್ಲಿ ನೀರು ಬರ್ತಾ ಇದೆ.
ಹೌದು.
ಅದೇ ನೀವು ಸಾತ್ವಿಕ ಆಹಾರ ತಿಂದರೆ ಹಂಗ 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 ಆಗೋದಿಲ್ಲ. ಹಾಲು, ಮೊಸರನ್ನ, ಹಾಲನ್ನ, ಹಣ್ಣುಗಳು ಇದೆಲ್ಲ ತಿಂದಾಗ what is your feeling?
ಹ್ಮ್. ಹ್ಮ್. ದೇಹಕ್ಕೂ ತಂಪು, ಒಳಗಿಂದನೇ ಒಂದು ತಂಪಾಗಿರೋ ಫೀಲ್ ಬರುತ್ತೆ.
ಹಾಂ, ಹೌದು ಹೌದು. ಅದೇ ರಜೋಗುಣ ಆಹಾರ ತಿಂದರೆ ದುಃಖ, ಶೋಕ.
ದುಃಖ, ಶೋಕ.
ಇದು ಆಹಾರ ತಿನ್ಬೇಕಾದ್ರೆ ದುಃಖ.
ಹ್ಮ್.
ಆಹಾರ ತಿನ್ಬೇಕಾದ್ರೂ ದುಃಖ, ಆಹಾರ ತಿಂದ ಮೇಲೆ ಡೈಜೆಷನ್ಗೂ ದುಃಖ, ನೆಕ್ಸ್ಟ್ ಡೇನೂ ದುಃಖ,
ಹೌದು. <laughs> After effects.
After effects. ಇದು ರಜೋಗುಣ ಆಹಾರ.
ಹ್ಮ್.
ತಮೋಗುಣ ಆಹಾರ ಬಗ್ಗೆ ತಿಳ್ಕೊಳ್ಳೋಕೆ ಇಷ್ಟ ಇಂಟ್ರೆಸ್ಟ್ ಇದೆಯಾ?
ಹಾ. <chuckles>
ತಮೋಗುಣ ಆಹಾರ ಏನು ಹೇಳ್ತಾರೆ ಅಂದರೆ, ಯಾತ ಯಾಮಂ ಗತರಸಂ ಪೂತಿ ಪರ್ಯುಷಿತಂ ಚಯತ್ ಉಚ್ಚಿಷ್ಟಂ ಅಪಿಚಾಮೇದ್ಯಂ ಆಹಾರಂ ತಾಮಸ ಪ್ರಿಯ.
ಹ್ಮ್ ಹ್ಮ್. ನೀವು ಕೇ ಹೇಳ್ತಾ ಇರೋದು ಕೇಳಿದ್ರೇನೆ ಏನೋ ಭಯಂಕರವಾಗಿರೋದು ರಿಸಲ್ಟ್ ಬರುತ್ತೆ ಅಂತ ಅನ್ಸ್ತಾ ಇದೆ.
ನೋಡಿ, ಸಂಸ್ಕೃತ ಎಷ್ಟು ಅಮೇಝಿಂಗ್ ಸ ಲ್ಯಾಂಗ್ವೇಜ್ ಅಂದರೆ, ನೀವು ಶ್ಲೋಕದಲ್ಲೇ, ನೀವು ಶ್ಲೋಕ ಅರ್ಥ ಆಗುತ್ತೋ ಇಲ್ಲೋ ಸೆಕೆಂಡರಿ, ಆ ಶ್ಲೋಕ ಹೇಳೋ ರೀತಿನಲ್ಲೇ ನಿಮಗೆ ಅದು ಮೀನಿಂಗ್ ಗೊತ್ತಾಗುತ್ತೆ.
ಹೌದು, ಹೌದು. ಹಾ. ಕರೆಕ್ಟ್.
ಇವಾಗ ನಾನು ಸತ್ವ ಸತ್ವಗುಣ ಶ್ಲೋಕ ಹೇಳ್ತೀನಿ.
ಹ್ಮ್.
ಆಯು ಸತ್ವ ಬಲಾರೋಗ್ಯ ಸುಖ ಪ್ರೀತಿ ವಿವರ್ಧನಾಹ ರಸ್ಯಾಹ ಸ್ನಿಗ್ಧಾಹ ಸ್ಥಿರ ಹೃದಯ. ಇಲ್ಲಿ ನೋಡಿ, ಆಹ ಆಹ ರಸ್ಯಾಹ, ಆ ಆ ಶ್ಲೋಕದಲ್ಲೇ ಆ ಸತ್ವಗುಣದಲ್ಲೇ ಆ ಒಂದು ಪದಗಳ ಬಳಕೆ ಕೂಡ ಆ ಥರ ಅಷ್ಟು ಅದ್ಭುತವಾಗಿದೆ.
ಆ ವಿಧಾನದಲ್ಲೇ. ಹೌದು. ಹ್ಮ್. ಹೌದು.
ರಸ್ಯಾಹ ಸ್ನಿಗ್ಧಾಹ ಆಹ ಆಹ ಅಂತದೆ. ಇವಾಗ ರಜೋಗುಣ, ಕಟುವಾಮ್ಲ ಲವಣಾತ್ ಉಷ್ಣ ತೀಕ್ಷ್ಣ ವೃಕ್ಷ ವಿದಾಹಿನಃ ಆಹಾರ ರಾಜಸಶ್ರೇಷ್ಠ ದುಃಖ ಶೋಕಮಯ ಪ್ರದಾಹ.
ಹ್ಮ್.
ಒಂಥರ ರಿಜಿಡ್ ಫುಡ್.
ಹ್ಮ್. ಹ್ಮ್.
ತಮೋಗುಣ ಯಾತ ಯಾಮಂ ಗತ ರಸಂ ಪೂತಿ ಪರ್ಯುಷತಂ, ಆ ಒಂದು ಶ್ಲೋಕದಲ್ಲೇ ಮೂಡು ಮೂಡ್ ಕ್ರಿಯೇಟ್ ಆಗುತ್ತೆ, ಫೀಲಿಂಗ್ಸ್ ಆ್ಯಕ್ಚುಲಿ.
ಹ್ಮ್ ಹ್ಮ್. <chuckles> ಯಾತನಾಮಯ ಅಂತ ಅನ್ಸತ್ತೆ.
ಹಾಂ, ಎಸ್ ಎಸ್. ಸೊ ಈ ತಮೋಗುಣ ಆಹಾರ ಯಾವುದು ಅಂದರೆ ಅಮೇಧ್ಯ, ಅನ್ಟಚಬಲ್ ಥಿಂಗ್ಸ್.
ಹ್ಮ್ ಹ್ಮ್.
ಅಂದರೆ ಯಾವುದು ವಸ್ತು ತುಂಬ ವಾಸನೆ ಬರುತ್ತೆ, ತುಂಬ ಎರಡು ಮೂರು ದಿನ ಹಿಂದೆ ಇಟ್ಟಿದ್ದು ತಂಗಳು, ಆಮೇಲೆ ಬೇರೆಯವರ ಎಂಜಿಲು, ಇದೆಲ್ಲ ತಮೋಗುಣ ಆಹಾರ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ತಮೋಗುಣ ಆಹಾರ ತಿಂದರೆ ಆಲಸ್ಯ, ಮಂದಬುದ್ಧಿ, ಆಮೇಲೆ ಮಲಗಿದ್ರೆ ಮಲಗೇ ಇರಬೇಕು ಅನ್ಸುತ್ತೆ, ಆಲಸ್ಯ, ಎದ್ದೇಳಕ್ಕಾಗಲ್ಲ, ಆ್ಯಕ್ಟಿವ್ನೆಸ್ ಹೊಟ್ಟೋಗುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ಇದು ತಮೋಗುಣ ಆಹಾರ ತಿಂದರೆ ಬರುವಂಥ result, after effect results. So ನಾವು ಅದಕ್ಕೆ ಸತ್ ಸಾತ್ವಿಕ ಆಹಾರ ತಗೊಳ್ಳೋದ್ರಿಂದ ತುಂಬ ನಮ್ಮ ಕಾನ್ಷಿಯಸ್ನೆಸ್ ಕೂಡ ತುಂಬ ಅದ್ಭುತವಾಗಿ ಚುರುಕಾಗಿ ಕೆಲಸ ಮಾಡುತ್ತೆ. ಆಮೇಲೆ ಒಳ್ಳೆ ವಿಚಾರಗಳನ್ನ ಕೇಳಕ್ಕೆ ಇಷ್ಟಪಡುತ್ತೆ, ಒಳ್ಳೆ ವಿಚಾರಗಳನ್ನ ಗ್ರಹಣೆ ಮಾಡೋಕ್ಕೆ ಕೂಡ ಅದು ನಮಗೆ ಶಕ್ತಿ ಕೊಡುತ್ತೆ.
ಓಕೆ.
ಸೊ ರಜೋಗುಣ ಫುಡ್ ತಿಂದರೆ ದುಃಖದಲ್ಲಿರ್ತೀವಿ.
ಹ್ಮ್.
ಜಸ್ಟ್ ಇಮ್ಯಾಜಿನ್, ಪಿಜ್ಜಾ, ಬರ್ಗರ್ ಇವೆಲ್ಲ ರಜೋಗುಣ ಫುಡ್ಡು.
ಹ್ಮ್ ಹ್ಮ್.
ಇದೆಲ್ಲ ತಿಂದರೆ ಹೊಟ್ಟೆ ಕೆಡುತ್ತೆ, ನಾಳೆ ದಿನ ನೀವು ಕೆಲಸ ಮಾಡೋಕ್ಕೂ ಆಗಲ್ಲ, ಇನ್ನು ಎಲ್ಲಿಂದ ಎಲ್ಲಿಂದ ಇರಬರುತ್ತೆ ಇನ್ಸ್ಪಿರೇಷನ್.
ಹ್ಮ್. ಹೌದು.
ಆಮೇಲೆ ತಂಗಳನ್ನು ಅದು ಇದು ತಿಂದರೆ ನಿದ್ದೆ ಬರ್ತಾ ಇರುತ್ತೆ, ಅಲ್ಲಿ ಆವಾಗಲೂ ಏನು ಕೆಲಸ ಮಾಡೋಕ್ಕಾಗಲ್ಲ.
ಹ್ಮ್.
ಸೊ ಇದೆಲ್ಲ it is connected, all this kind of food, ಬೇರೆ ವೆರೈಟಿ ವೆರೈಟಿ ಆಫ್ ಫುಡ್ ಇದೆಲ್ಲ ಎಲ್ಲಿ ಕನೆಕ್ಟ್ ಆಗುತ್ತೆ ಅಂದರೆ ನಮ್ಮ ಆರೋಗ್ಯಕ್ಕೆ ಕನೆಕ್ಟ್ ಆಗುತ್ತೆ.
ಹ್ಮ್.
ಸೊ ನಾವು ಒಳ್ಳೆ ಫುಡ್ ತಿಂದಿಲ್ಲ ಅಂದರೆ ಡೆಫಿನೆಟ್ಲಿ ಒಳ್ಳೆ ಆರೋಗ್ಯ ಪಡೆಯೋಕ್ಕಂತೂ ಸಾಧ್ಯನೇ ಇಲ್ಲ. Root cause.
ಹೌದು. ನಮ್ಮ ದೈನಂದಿನ ಬದುಕಿನಲ್ಲಿ ನಾವು ಸಣ್ಣ ಪುಟ್ಟ ಅಭ್ಯಾಸಗಳು ಕೂಡ ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಎಷ್ಟು ಪ ಪ್ರಮಾಣದಲ್ಲಿ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ತುಂಬ ಸುಲಭವಾಗಿ ಅಷ್ಟು ಅರ್ಥಪೂರ್ಣವಾಗಿ ಹೇಳ್ಕೊಟ್ರಿ. ತುಂಬ ಧನ್ಯವಾದ ಸರ್ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
Thank you
ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ ಸರ್. ಒಂದು ಆಹಾರ ಪದ್ಧತಿ ಇರ್ಬೋದು, ನಮ್ಮ ಡೈಲಿ ರೊಟೀನ್ ಇರಬಹುದು, ಕ್ರಮ ಇರ್ಬೋದು, ಪ್ರತಿಯೊಂದ್ರ ಬಗ್ಗೆ ಸಣ್ಣ ಪುಟ್ಟ ವಿಷಯಗಳಿಗೂ ಒಂದು ಎಷ್ಟು ಮಹತ್ವ ಇರುತ್ತೆ ಅನ್ನೋದನ್ನ ಅರ್ಥ ಮಾಡಿಸಿದ್ದೀರಾ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಆತ್ಮೀಯ ಧನ್ಯವಾದಗಳು.
thank you.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಆರೋಗ್ಯ ಭಾಗ್ಯ ಕಾರ್ಯಕ್ರಮದ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.